ಹಾಯ್ ಫ್ರೆಂಡ್ಸ್, ಜಯಂತ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮುಂದೆ ಇವತ್ತು ಕೆಲವೊಂದು ವಿಷಯಗಳನ್ನ ಹೇಳ್ತಾ ಇದ್ದೇನೆ. ವಿಷಯಗಳು ಅಂತಂದರೆ ಅದು ಕೆಲವೊಂದು ಮಂತ್ರಗಳ ಬಗ್ಗೆ. ಈಗ ಪ್ರತಿಯೊಬ್ಬರ ವ್ಯಕ್ತಿ ಜೀವನದಲ್ಲಿ ಕೆಲವೊಂದು ತೊಂದರೆ ತಾಪತ್ರಯಗಳು ಇದ್ದೇ ಇರ್ತವೆ, ಸಮಸ್ಯೆಗಳು ಇದ್ದೇ ಇರ್ತವೆ. ಅವುಗಳ ಪರಿಹಾರಕ್ಕೋಸ್ಕರ ಎಲ್ಲರೂ ಪರದಾಡ್ತಾರೆ. ಆ ಸಮಸ್ಯೆಗಳು ಯಾವಾಗ ಬಗೆಹರಿತವೆ, ಆ ತೊಂದರೆ ತಾಪತ್ರಯಗಳು ಯಾವಾಗ ನಮ್ಮಿಂದ ದೂರ ಆಗ್ತವೆ, ಈ ರೀತಿ ಯೋಚನೆ ಮಾಡ್ತಾ ಇರ್ತಾರೆ. ಆ ಸಮಸ್ಯೆಗಳ ಪರಿಹಾರ ಆಗಲಿಕ್ಕೆ ಕೇವಲ ಯೋಚನೆ ಒಂದೇ ಆದರೆ ಉಪಯೋಗ ಇಲ್ಲ. ಅದಕ್ಕೋಸ್ಕರ ಕೆಲವೊಂದು ಮಂತ್ರಗಳಿರ್ತವೆ, ಆ ಮಂತ್ರಗಳನ್ನು ಪಠಿಸ್ಬೇಕು. ಮತ್ತು ದಿನನಿತ್ಯ ಅವನ್ನು ಪಠಿಸಿ ಪೂಜೆ ಮಾಡಿ ಆ ಸಮಸ್ಯೆಗಳಿಂದ ದೂರ ಆಗಬಹುದು. ಅದೇನು ದೊಡ್ಡ ಸಮಸ್ಯೆ ಏನಲ್ಲ, ದೊಡ್ಡವರ ಸಮಸ್ಯೆ ಅಷ್ಟೇ ಅಂತನಲ್ಲ, ವಿದ್ಯಾರ್ಥಿಗಳ ಸಮಸ್ಯೆ ಇರುತ್ತೆ. ವಿದ್ಯಾರ್ಥಿಗಳಿಗೆ ವಿದ್ಯೆದೇ ಒಂದು ಸಮಸ್ಯೆ, ನಮ್ಮ ತಲೆಗೆ ಹೋಗ್ತಾ ಇಲ್ಲ, ಮತ್ತು ಬುದ್ಧಿಶಕ್ತಿ ಬೆಳೀತಾ ಇಲ್ಲ, ಈ ಥರ ಸಮಸ್ಯೆ. ದೊಡ್ಡವ್ರದ್ದು ಒಂದು ಮನೆಯ ಸಮಸ್ಯೆ, ಮತ್ತು ನಿರ್ ಉದ್ಯೋಗದ ಸಮಸ್ಯೆ, ಈ ರೀತಿ ಎಲ್ಲ ಸಮಸ್ಯೆಗಳಿಗೂ ಕೆಲವೊಂದು ಪರಿಹಾರ ಇದೆ, ಮಂತ್ರಗಳಿವೆ. ಅವುಗಳನ್ನ ಪಠಿಸೋದ್ರಿಂದ ಎಲ್ಲ ಸಮಸ್ಯೆಗಳು ದೂರ ಆಗ್ತವೆ. ಅದನ್ನು ಭಕ್ತಿಯಿಂದ ನಾವು ಹೇಳಬೇಕು ಮತ್ತು ಅದನ್ನು ನಾವು ಪಾರಾಯಣ ಥರ ಅದನ್ನು ಮಾಡಬೇಕು. ಪ್ರತಿನಿತ್ಯ ಬೆಳಗ್ಗೆ ಎದ್ದು ದೇವರ ಹತ್ರ ಕೈ ಮುಗಿದು ಸ್ನಾನ ಮಾಡಿ, ಕೈ ಮುಗಿದು ಪೂಜೆ ಮಾಡಿ ಈ ಮಂತ್ರಗಳನ್ನ ಪಠಿಸೋದ್ರಿಂದ ಒಳ್ಳೆಯ ಒಂದು ದಾರಿ ಖಂಡಿತ ಸಿಗುತ್ತೆ. ಅವು ಯಾವುವು ಅಂತ ನಿಮ್ಮ ಮುಂದೆ ನಾನು ಹೇಳ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಮತ್ತು ಕಮೆ ಈ ವಿಡಿಯೋ ನೋಡಿ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಈಗ ನಾನು ಹೇಳ್ತಿರೋ ಮಂತ್ರಗಳು ತುಂಬ ಸರಳವಾಗಿವೆ, ಸುಲಭವಾಗಿವೆ. ಅವುಗಳನ್ನು ನೀವು ಪ್ರತಿನಿತ್ಯನೂ ಬೆಳಗ್ಗೆ ಪಠಿಸ್ಬೋದು, ಅವುಗಳ ಜಪ ಮಾಡ್ಬೋದು. ಇದರಿಂದ ಖಂಡಿತವಾಗಿ ನಿಮ್ಮ ಸಮಸ್ಯೆಗಳು ಮತ್ತು ವಿದ್ಯೆಯ ಸಮಸ್ಯೆ, ಯಾವುದೇ ಆಂತರಿಕ ಸಮಸ್ಯೆಗಳಿದ್ದರೂ ಅವೆಲ್ಲವೂ ಈ ಮಂತ್ರಗಳಿಂದ ಖಂಡಿತ ದೂರ ಆಗ್ತವೆ. ವಿಷ್ಣುವಿನ ಕೆಲವು ಮಂತ್ರಗಳು ಅದರಲ್ಲಿ ಹೀಗಿವೆ. ಒಂದು, ಓಂ ನಮೋ ಭಗವತೆ ವಾಸುದೇವಾಯ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ನಾರಾಯಣಾಯ ಮತ್ತು ಓಂ ವಿಷ್ಣುವೇ ನಮಃ. ಇವುಗಳಲ್ಲಿ ಓಂ ನಮೋ ಭಗವತೆ ವಾಸುದೇವಾಯ ಎಂಬುದು ಅತ್ಯಂತ ಜನಪ್ರಿಯ ಮತ್ತು ಶಕ್ತಿಶಾಲಿ ಮಂತ್ರಗಳಲ್ಲಿ ಒಂದಾಗಿದೆ. ಈ ಮಂತ್ರ ಇವುಗಳ ಜೊತೆಗೆ ವಿಷ್ಣು ಗಾಯತ್ರಿ ಮಂತ್ರ, ಓಂ ಶ್ರೀ ವಿಷ್ಣುವೇ ಚ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ, ಇದು ಸಹ ಬಹಳ ಪ್ರಸಿದ್ಧವಾಗಿವೆ. ಈ ಮಂತ್ರಗಳು ಸುಲಭವಾಗಿವೆ, ಸರಳವಾಗಿವೆ. ಇವುಗಳನ್ನು ನೀವು ಖಂಡಿತವಾಗ್ಲೂ ಪಠಿಸ್ಬೋದು. ಇವು ಅಷ್ಟೊಂದು ದೊಡ್ಡ ಮಂತ್ರಗಳಲ್ಲ. ಈ ಒಂದು ಮಂತ್ರವನ್ನು ನೀವು ಪ್ರತಿನಿತ್ಯ ಪಠಿಸೋದ್ರಿಂದ ನಿಮ್ಮಲ್ಲಿ ನಿಮಗೆ ಬರುವ ಸಮಸ್ಯೆಗಳು ಖಂಡಿತ ದೂರ ಆಗ್ತವೆ. ಈ ಮಂತ್ರಗಳ ವಿವರಣೆಯನ್ನು ನಾನು ಹೇಳ್ತಾ ಇದ್ದೇನೆ, ಅವುಗಳನ್ನು ಕೇಳಿ. ಇವುಗಳನ್ನು ದಿನನಿತ್ಯ ನೀವು ಎಷ್ಟು ಸಾಧ್ಯ ಆಗ್ತವೋ ಅಷ್ಟು ಪ್ರತಿ ಪ್ರತಿನಿತ್ಯ ಪಠಿಸಿ. ಸಾಧ್ಯ ಆಗದೇ ಇದ್ದರೆ ವಾರದಲ್ಲಿ ಒಂದು ಎರಡು ಮೂರು ದಿನಾನೂ ಪಠಿಸ್ಬೋದು. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಈ ಮಂತ್ರಗಳನ್ನು ಹೇಳಿ ನಿಮಗೆ ಬಂದಿರೋ ಸಮಸ್ಯೆಗಳಿಂದ ನೀವು ದೂರ ಮಾಡ್ಕೊಳ್ಳಿ.
ಇನ್ನು ನಾನು ಹೇಳಿರೋ ಈ ಜನಪ್ರಿಯ ವಿಷ್ಣು ಮಂತ್ರಗಳನ್ನು ನಾನು ವಿವರಣೆ ಸಮೇತ ಹೇಳ್ತಾ ಇದ್ದೇನೆ. ಇದರಲ್ಲಿ ಒಂದನೇದು ಓಂ ನಮೋ ಭಗವತೆ ವಾಸುದೇವಾಯ. ಇದು ಭಗವಾನ್ ವಾಸುದೇವನಿಗೆ ನಮಸ್ಕಾರಗಳನ್ನು ಹೇಳುವ ಜನಪ್ರಿಯ ಮಂತ್ರವಾಗಿದೆ. ಇದನ್ನು ದ್ವಾದಶಾಕ್ಷರಿ ಮಂತ್ರ ಎಂದು ಕರೆಯುತ್ತಾರೆ, ಏಕೆಂದರೆ ಇದು ಹನ್ನೆರಡು ಅಕ್ಷರಗಳನ್ನು ಹೊಂದಿದೆ. ಈ ಮಂತ್ರದಲ್ಲಿರುವ ಅಕ್ಷರಗಳು ಹನ್ನೆರಡು ಮಂತ್ರಗಳಿವೆ. ಇದು ವಾಸುದೇವನಿಗೆ ನಾವು ನಮಸ್ಕಾರ ಹೇಳುವ ಜನಪ್ರಿಯ ಮಂತ್ರ. ಈ ನಮಸ್ಕಾರವನ್ನು ನಾವು ವಿಷ್ಣುವಿನಿಗೆ ಹೇಳಿದರೆ ಅವನು ನಮ್ಮಲ್ಲಿರುವ ಕೆಲವೊಂದು ದೋಷಗಳನ್ನಾಗಲಿ ಸಮಸ್ಯೆಗಳನ್ನಾಗಲಿ ಖಂಡಿತ ಪರಿಹಾರ ಮಾಡ್ತಾನೆ. ಇನ್ನು ಎರಡನೇದು ಓಂ ನಮೋ ನಾರಾಯಣಾಯ. ಇದು ಭಗವಾನ್ ವಿಷ್ಣುವಿನ ಇನ್ನೊಂದು ಹೆಸರಾದ ನಾರಾಯಣನಿಗೆ ಸಮರ್ಪಿತವಾದ ಮಂತ್ರವಾಗಿದೆ. ಇದನ್ನು ನಾವು ಪ್ರತಿನಿತ್ಯನೂ ಪಠಿಸಲೇಬೇಕು. ಓಂ ನಮೋ ನಾರಾಯಣಾಯ, ಇದು ವಿಷ್ಣುವಿನ ಇನ್ನೊಂದು ಹೆಸರು. ಈ ಈ ಮಂತ್ರವನ್ನು ಕೂಡ ನಾವು ಹೇಳಬೇಕು. ಇನ್ನು ಓಂ ವಿಷ್ಣುವೇ ನಮಃ, ಈ ಮಂತ್ರವು ಭಗವಾನ್ ವಿಷ್ಣುವಿಗೆ ನಮಸ್ಕರಿಸುವ ಸರಳ ಮತ್ತು ಶಕ್ತಿಯುತ ಮಂತ್ರವಾಗಿದೆ. ಈ ಮಂತ್ರ ಕೂಡ ಓಂ ವಿಷ್ಣುವೇ ನಮಃ, ಇದು ವಿಷ್ಣುವಿನ ಇನ್ನೊಂದು ಹೆಸರಿನ ಮಂತ್ರ. ಇದನ್ನು ಸರಳವಾಗಿ ಮತ್ತು ಶಕ್ತಿಯುತವಾದ ಮಂತ್ರ ಆಗಿದೆ. ಇನ್ನು ವಿಷ್ಣು ಗಾಯತ್ರಿ ಮಂತ್ರ, ಓಂ ಶ್ರೀ ವಿಷ್ಣುವೇ ಚ ವಿದ್ಮಹೆ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಈ ಮಂತ್ರವನ್ನು ಪಠಿಸುವುದರಿಂದ ವಿದ್ಯಾರ್ಥಿಗಳಲ್ಲಿರುವ ಸಮಸ್ಯೆಗಳು ಪರಿಹಾರ ಆಗ್ತವೆ. ಅಂದರೆ ಬುದ್ಧಿವಂತಿಕೆ ಮತ್ತು ಮಾರ್ಗದರ್ಶನ ಸಿಗುತ್ತದೆ. ಖಂಡಿತವಾಗಿಯೂ ಬುದ್ಧಿವಂತರಾಗಲಿಕ್ಕೆ, ವಿದ್ಯಾ ವಿದ್ಯೆ ನಮ್ಮ ತಲೆಗೆ ಹತ್ತಲಿಕ್ಕೆ ನಾವು ಈ ವಿಷ್ಣು ಗಾಯತ್ರಿ ಮಂತ್ರವನ್ನು ಪಠಿಸಬೇಕು. ಇದು ಚಿಕ್ಕವರಾಗಲಿ ದೊಡ್ಡವರಾಗಲಿ ಎಲ್ಲರೂ ಪಠಿಸುವ ಮಂತ್ರ. ಈ ಮಂತ್ರ ಇನ್ನೊಮ್ಮೆ ಹೇಳ್ತಾ ಇದ್ದೇನೆ ಕೇಳಿ. ಓಂ ಶ್ರೀ ವಿಷ್ಣುವೇ ಚ ವಿದ್ಮಹೆ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಇನ್ನು ನಾಲ್ಕನೇ ಐದನೇ ಮಂತ್ರ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಇದನ್ನು ಮಹಾಮಂತ್ರ ಅಂತ ಕರೀತಾರೆ. ಇದು ಭಗವಾನ್ ವಿಷ್ಣು ಮತ್ತು ಕೃಷ್ಣನ ಭಕ್ತರಿಗೆ ಬಳ ಬಹಳ ಜನಪ್ರಿಯವಾಗಿದೆ. ಈ ಮಂತ್ರವನ್ನು ಪ್ರತಿಯೊಬ್ಬರೂ ಹೇಳ್ತಾನೆ ಇರ್ತಾರೆ. ಇದನ್ನು ನೀವು ಹೇಳಿ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅಂತೇಳಿ. ಈ ಮಂತ್ರವು ಕೂಡ ಮಹಾಮಂತ್ರ. ಇದನ್ನು ಜಪಿಸಿದರೆ ನಮ್ಮಲ್ಲಿ ನಮ್ಮಲ್ಲಿರೋ ಸಮಸ್ಯೆಗಳು ಖಂಡಿತ ಪರಿಹಾರ ಆಗ್ತವೆ. ಇನ್ನು ಆರನೇದು ಓಂ ಕೃಷ್ಣಾಯ ನಮಃ. ಓಂ ಕೃಷ್ಣಾಯ ನಮಃ ವಿಷ್ಣುವಿನ ಅವತಾರದ ಶ್ರೀಕೃಷ್ಣನಿಗೆ ಸಮರ್ಪಿತವಾದ ಮಂತ್ರ. ವಿಷ್ಣುವಿನಿಗೆ ಅವತಾರವಾದ ವಿಷ್ಣುವಿನ ಅವತಾರವಾದ ಶ್ರೀಕೃಷ್ಣನಿಗೆ ಸಮರ್ಪಿತವಾದ ಮಂತ್ರ ಇದು. ಈ ಮಂತ್ರ ಪಠಣ ಬಹಳ ಮಹತ್ವದ್ದು. ಈ ಮಂತ್ರ ಪಠಣ ಮಾಡೋದರಿಂದ ಆಂತರಿಕ ಶಾಂತಿ ನಮ್ಮನ್ನು ಕಾಪಾಡುತ್ತೆ. ಅಂದರೆ ಮಂತ್ರ ಪಠಣವು ಮನಸ್ಸನ್ನು ಶಾಂತಗೊಳಿಸಲು ಮತ್ತು ಕೇಂದ್ರೀಕರಿಸಲು ಸಹಾಯ ಮಾಡುತ್ತದೆ. ಈ ಇದರಿಂದ ಆಂತರಿಕ ಶಾಂತಿ ಸಿಗುತ್ತದೆ. ಇನ್ನು ಆಶೀರ್ವಾದ, ಈ ಮಂತ್ರಗಳನ್ನು ಪಠಿಸುವುದರಿಂದ ಭಗವಾನ್ ವಿಷ್ಣುವಿನ ಆಶೀರ್ವಾದ ಪಡೆಯಬಹುದು. ನಮಗೆ ಒಂದನೇದು ಇದರಿಂದ ಆಂತರಿಕ ಶಾಂತಿ ಸಿಗುತ್ತದೆ ಮತ್ತು ವಿಷ್ಣುವಿನ ಆಶೀರ್ವಾದ ಕೂಡ ಸಿಗುತ್ತದೆ. ಅಡೆತಡೆಗಳ ನಿವಾರಣೆ, ಈ ಎಲ್ಲ ಮಂತ್ರಗಳನ್ನು ಪಠಿಸೋದ್ರಿಂದ ಜೀವನದಲ್ಲಿ ಬರುವ ಅಡೆತಡೆ ಎಲ್ಲವೂ ನಿವಾರಿಸಲು ಸಹಾಯ ಮಾಡುತ್ತವೆ. ಆಧ್ಯಾತ್ಮಿಕ ಬೆಳವಣಿಗೆ, ಇದು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಹೆಚ್ಚಿಸಲು ಮತ್ತು ದೈವಿಕ ಶಕ್ತಿಯೊಂದಿಗೆ ಸಂಪರ್ಕ ಸಾಧಿಸಲು ಸಹಾಯ ಮಾಡುತ್ತದೆ. ಇನ್ನು ಕೊನೆಯದಾಗಿ ಈ ಮಂತ್ರಗಳ ಪಠಣೆಯಿಂದ ನಮಗೆ ಆಗುವ ಲಾಭ ಅಂದರೆ ಆರ್ಥಿಕ ಸಮೃದ್ಧಿ. ವಿಷ್ಣುವಿನ ಈ ಮಂತ್ರಗಳನ್ನು ಪಠಿಸುವುದರಿಂದ ಆರ್ಥಿಕ ಸಮೃದ್ಧಿ ಲಭಿಸುತ್ತದೆ. ಖಂಡಿತವಾಗಿಯೂ ನಮಗೆ ದುಡ್ಡಿನ ತೊಂದರೆ ಇದ್ದರೆ ಈ ಎಲ್ಲ ಮಂತ್ರಗಳನ್ನು ಪಠಿಸುವುದರಿಂದ ಸಮಸ್ಯೆಗಳು ಪರಿಹಾರ ಆಗ್ತವೆ. ಮಾನಸಿಕ ಅಶಾಂತಿ ಇದ್ದರೆ ಅದು ಕೂಡ ಪರಿಹಾರ ಆಗುತ್ತೆ. ವಿದ್ಯಾರ್ಜನೆಗೆ ಏನಾದರೂ ತೊಂದರೆ ಆಗಿದ್ದರೆ ಅದು ಕೂಡ ಕಡಿಮೆ ದೂರ ಆಗುತ್ತೆ. ಅಡೆತಡೆ ನೋವು ನಿವಾರಣೆ ಎಲ್ಲ ಆಗುತ್ತೆ. ಅದಕ್ಕೋಸ್ಕರ ನಾವು ಹೇಳ್ತಾ ಇರೋ ಈ ಮಂತ್ರಗಳನ್ನು ನೀವು ಪಠಿಸಿ, ಪ್ರತಿನಿತ್ಯ ಪಠಿಸಿ, ನಿಮಗೆ ಬರುವ ತೊಂದರೆಗಳೆಲ್ಲ ದೂರ ಆಗ್ತವೆ. ಇದರಲ್ಲಿ ಪ್ರಮುಖವಾಗಿ ವಿಷ್ಣು ಗಾಯತ್ರಿ ಮಂತ್ರ ಮತ್ತು ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಮಂತ್ರ, ಇವುಗಳನ್ನು ನೀವು ಖಂಡಿತ ಪಠಿಸಿ. ಇನ್ನು ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ನಾರಾಯಣಾಯ, ಓಂ ನಮೋ ವಿಷ್ಣುವೇ ನಮಃ, ಇವು ಭಗವಂತನ ಒಂದು ಆಶೀರ್ವಾದ ಪಡೆಯಲು ಮಂತ್ರ, ಇವು ಕೂಡ ಬೇಕು. ಎಲ್ಲ ಮಂತ್ರಗಳನ್ನು ಪಠಿಸೋದ್ರಿಂದ ನಿಮ್ಮಲ್ಲಿರುವ ಸಮಸ್ಯೆಗಳು ದೂರ ಆಗ್ತವೆ. ಈ ವಿಡಿಯೋನ ನೀವು ನೋಡಿ ಈ ಮಂತ್ರಗಳನ್ನ ಪಠಿಸಿ, ನಾನು ವಿಡಿಯೋ ಮಾಡಿದ್ದಕ್ಕೂ ಒಂದು ಸಾರ್ಥಕ ಆಗುತ್ತೆ. ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ. ಮತ್ತು ಮುಂದೆ ಇದೇ ಥರ ವಿಡಿಯೋಗಳನ್ನು ನಾನು ಮಾಡ್ತಾ ಇರ್ತೀನಿ, ಅವುಗಳನ್ನು ನೋಡಿ ಕಮೆಂಟ್ ಮಾಡಿ. ಇದುವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.